ಒಂದು ದೇಶ ಒಂದೇ ಚುನಾವಣೆ ಬೇಕು ಅಂತಾರೆ ಪ್ರಧಾನಿ ಮೋದಿ. ಆದರೆ ಇವರ ಉದ್ದೇಶ ಹಾಗೆ ಇದ್ದಂತಿಲ್ಲ, ಅದರಲ್ಲಿ ಸದುದ್ದೇಶವು ಕಂಡು ಬರ್ತಾ ಇಲ್ಲ. ನಿಜ ಹೇಳಬೇಕಂದ್ರೆ ಇವರ ಉದ್ದೇಶ ಒನ್ ನೇಷನ್ ಒನ್ ಎಲೆಕ್ಷನ್ ಅಲ್ಲ, one nation one party zero election. ಇದುವೇ ಇವರ ದುರುದ್ದೇಶ ಇದ್ದಂತಿದೆ. ಒಂದು ದೇಶದಲ್ಲಿ ಒಂದೇ ಪಕ್ಷ ಇರಬೇಕು, ಚುನಾವಣೆಯೇ ಬೇಡ ಎಂಬ ಆಲೋಚನೆ ಇವರಲ್ಲಿ ಬಂದಂತಿದೆ. ಅದನ್ನ ಜಾರಿಗೆ ತರಲು ಇಂದಿನ ಸರ್ವಾಧಿಕಾರಿ ಪ್ರಭುತ್ವ ಮುಂದಾದಂತೆಯೂ ಭಾಸವಾಗ್ತಾ ಇದೆ. ಮೊನ್ನೆ ಸೂರತ್ನಲ್ಲೇನಾಯ್ತೋ, ಬಳಿಕ ಇಂದೋರ್ನಲ್ಲೇನಾಯ್ತೋ, ಮುಂದಕ್ಕೆ ಅದು ಇಡೀ ದೇಶದಲ್ಲೇ ನಡಿಬಹುದು. ಸೂರತ್, ಇಂದೋರ್ ಬರೀ ಸ್ಯಾಂಪಲ್ ಅಷ್ಟೇ. ಅಂಥದ್ದೇ ಪ್ರಜಾಪ್ರಭುತ್ವ ವಿರೋಧಿ ನಡೆಗಳು ಮುಂದಕ್ಕೆ ಪೂರ್ತಿ ಇಂಡಿಯಾದಲ್ಲಿ ನಡೆದರೂ ಅಚ್ಚರಿ ಏನಿಲ್ಲ. ಈ ಸಲವು ಮಹಾಪ್ರಭುಗಳು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ಬದಲಿಗೆ one nation one party zero election ಆಗಿಬಿಡ್ಬೋದು ಅಂತ ಅನಿಸ್ತಾ ಇದೆ. ಭಾರತದಲ್ಲಿ ಒಂದೇ ಪಕ್ಷ ಇರಬೇಕು, ಅದು BJP ಆಗಿರಬೇಕು. ಇಲ್ಲಿ ಚುನಾವಣೆ ನಡೆಯದೆ BJP ಅಧಿಕಾರದಲ್ಲಿರಬೇಕು ಎಂಬ ಬಯಕೆ ಅವರಲ್ಲಿದ್ದಂತಿದೆ. ಮೋದಿ ಮತ್ತು BJP ಯ ಈ ದುರುದ್ದೇಶದ ಮೊದಲ ಪಿಕ್ಚರ್ ಸೂರತ್ ಮತ್ತು ಇಂದೋರ್ನಲ್ಲಿ ರಿಲೀಸ್ ಆಗಿದೆ. ಮುಂದಿನ ದಿನಗಳಲ್ಲಿ ದೇಶದ ಎಲ್ಲ ಕಡೆಯೂ ಇದೇ ಥರ ಆಗ್ಬಿಟ್ರೆ ಪ್ರಜಾಪ್ರಭುತ್ವ ಸಮಾಧಿ ಆಗ್ಬಿಡುತ್ತೆ. ಅವರು ತಮ್ಮ ಅಧಿಕಾರ ಬಲದಲ್ಲಿ, ಹಣದ ಮದದಲ್ಲಿ, ತೋಳ್ಬಲದ ಧಿಮಾಕಿನಲ್ಲಿ ಭಾರತದ ಪ್ರಜಾಪ್ರಭುತ್ವವನ್ನ ನಾಶ ಮಾಡಿಬಿಡುವ ಸಾಧ್ಯತೆ ಇದ್ದೇ ಇದೆ. ಅದು ನಮಗೆ ಸೂರತ್ನಲ್ಲಿ ಕಂಡಿದೆ, ಇಂದೋರ್ನಲ್ಲಿ ಕಂಡಿದೆ, ಈಶಾನ್ಯದ ಅರುಣಾಚಲದಲ್ಲೂ ಕಂಡಿದೆ. ಸೂರತ್ನಲ್ಲಿ Congress ಪಕ್ಷದ ಇಬ್ಬರು ನಾಮಪತ್ರ ಸಲ್ಲಿಸಿದ್ರು. ಆ ಎರಡೂ ನಾಮಪತ್ರಗಳು ರಿಜೆಕ್ಟ್ ಆದವು. ಅಸಲಿಗೆ ಆ ಇಡೀ ಪ್ರಕ್ರಿಯೆ ಸಂಶಯಾಸ್ಪದವಾಗಿತ್ತು. Congress ಅಭ್ಯರ್ಥಿಯ ನಾಮಪತ್ರಕ್ಕೆ ಸೂಚಕರಾಗಿ ಸಹಿ ಹಾಕಿದ್ದ ಅಭ್ಯರ್ಥಿಯ ಭಾವ ಅಳಿಯನೇ ಆ ಸಹಿ ನಮ್ಮದಲ್ಲ ಅಂತಾರೆ. ಈಗ ಆ ಅಭ್ಯರ್ಥಿಯು ನಾಪತ್ತೆ. Congress ನಿಂದ ನಾಮಪತ್ರ ಸಲ್ಲಿಸಿದ್ದ ಮತ್ತೊಬ್ಬ ಅಭ್ಯರ್ಥಿಯ ಸೂಚಕರಲ್ಲಿ ಒಬ್ರು ಆ ಸೈನ್ ನಂದಲ್ಲ ಅಂತ ಉಲ್ಟ ಹೊಡೆದಿದ್ರು. ಅಲ್ಲಿಗೆ ಎರಡೂ ನಾಮಿನೇಷನ್ ರಿಜೆಕ್ಟ್ ಆಯಿತು. ಇದರಲ್ಲಿ ಯಾವುದೇ ಒತ್ತಡ ಇಲ್ಲ, ಆಪರೇಷನ್ ಇಲ್ಲ ಅಂತ ಅಂದ್ರೆ ಅದನ್ನ ನಂಬಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಪ್ರಧಾನಿ ಮೋದಿ ತವರಿನಲ್ಲಿ ಎಂತಹ ಮ್ಯಾಜಿಕ್ ನಡೀತು ನೋಡಿ. Congress ನ ಎರಡೂ ನಾಮಿನೇಷನ್ ತಿರಸ್ಕಾರ ಆಗ್ತಾ ಇದ್ದಂತೆ ಕಣದಲ್ಲಿದ್ದ ಇತರೆ ಐವರು ಅಭ್ಯರ್ಥಿಗಳು ಏಕಾಏಕಿ ನಾಮಪತ್ರ ವಾಪಸ್ ತೆಗೆದುಕೊಂಡ್ರು. ಇದು ಗುಜರಾತ್ನ ಮ್ಯಾಜಿಕ್ ಅಂತಾನೆ ಹೇಳ್ಬೋದು. ಕೊನೆಗೆ BJP ಅಭ್ಯರ್ಥಿಯೊಬ್ಬರೇ ಕಣದಲ್ಲಿ ಉಳಿದು ಅವರು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣೆ ಮುಗಿದು ಮತ ಎಣಿಕೆ ಮಾಡಿ ಫಲಿತಾಂಶ ಬರೋದಕ್ಕೆ ಮುನ್ನವೇ BJP ಲೋಕಸಭೆಯಲ್ಲಿ ಖಾತೆ ತೆರೆದುಕೊಂಡಿತ್ತು. ಫಲಿತಾಂಶಕ್ಕೆ ನಲವತ್ತು ದಿನಗಳ ಮೊದಲೇ ಸೂರತ್ನಲ್ಲಿ ರಿಸಲ್ಟ್ ಹೊರಬಂತು. ಅಲ್ಲಿ BJP ಗೆದ್ದಿರ್ಬೋದು, ಆದರೆ ಪ್ರಜಾಪ್ರಭುತ್ವ ಸೋತಿದೆ.
ಸೋತಿದೆ ಮಾತ್ರವಲ್ಲ, ಅಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯೇ ನಡೆದಿದೆ ಅಂತ ಅನ್ಬೋದು. ಸೂರತ್ನಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಪ್ರಕ್ರಿಯೆ ಮುಕ್ತವಾಗಿರಲಿಲ್ಲ, ನ್ಯಾಯಸಮ್ಮತವೂ ಆಗಿರಲಿಲ್ಲ. ಖಂಡಿತವಾಗಿಯೂ ಐವರು ತಮ್ಮ ಸ್ವಇಚ್ಛೆಯಿಂದ ನಾಮಪತ್ರ ವಾಪಸ್ ತೆಗೆದುಕೊಂಡಿರ್ಲಿಕ್ಕಿಲ್ಲ. BJP ಯವರು ಒತ್ತಡ ಹಾಕಿಯೋ ಆಮಿಷ ತೋರಿಸಿಯೋ ವಾಪಸ್ ತೆಗೆದುಕೊಳ್ಳುವಂತೆ ಮಾಡಿರ್ಬೋದು. ಹೀಗಾಗಿ ಅಲ್ಲಿ ನಡೆದಿರೋದು ಪ್ರಜಾಪ್ರಭುತ್ವದ ಹತ್ಯೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಅದರ ಬೆನ್ನಲ್ಲೇ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಮತ್ತೊಂದು ಡ್ರಾಮಾ ನಡೆಯಿತು. ಇಂದೋರ್ ಲೋಕಸಭಾ ಕ್ಷೇತ್ರದ Congress ಅಭ್ಯರ್ಥಿಯಾಗಿದ್ದ ಅಕ್ಷಯ್ ಕಾಂತ್ ಬಮ್ ತಮ್ಮ ನಾಮಪತ್ರ ವಾಪಸ್ ತೆಗೆದುಕೊಂಡಿದ್ದಾರೆ. ನಾಮಪತ್ರ ವಾಪಸ್ ತಗೊಂಡು ಅಲ್ಲಿಂದ ನೇರವಾಗಿ BJP ಗೆ ಹೋಗಿ ಸೇರಿದ್ದಾರೆ. ಮಧ್ಯಪ್ರದೇಶದ BJP ಯ ಪ್ರಮುಖ ಮುಖಂಡ ಕೈಲಾಶ್ ವಿಜಯವರ್ಗೀಯ ಅವರು ನಾಮಪತ್ರ ವಾಪಸ್ ತಗೊಂಡ Congress ಅಭ್ಯರ್ಥಿಯನ್ನ ತಮ್ಮ ಕಾರಿನಲ್ಲೇ ಎತ್ತಾಕಿಕೊಂಡು BJP ಗೆ ಸೇರಿಸಿದ್ದಾರೆ. ಆದರೆ ಅಲ್ಲಿ ಅವಿರೋಧ ಆಯ್ಕೆ ನಡೆದಿಲ್ಲ. ಅಲ್ಲೂ ಕೂಡ BJP ಅವಿರೋಧ ಆಯ್ಕೆಗೆ ಟ್ರೈ ಮಾಡಿದಂತಿದೆ. ಅಲ್ಲಿ ಕಣದಲ್ಲಿದ್ದ ಒಂಬತ್ತು ಮಂದಿ ನಾಮಿನೇಷನ್ ವಾಪಸ್ ತೆಗೆದುಕೊಂಡಿದ್ದಾರೆ. ಆದರೂ ಇನ್ನೂ ಹದಿನಾಲ್ಕು ಮಂದಿ ಇತರೆ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬಹುಶಃ ಅವರೆಲ್ಲರನ್ನ BJP ಗೆ ಮ್ಯಾನೇಜ್ ಮಾಡಲು ಸಾಧ್ಯವಾಗಿಲ್ಲ ಅನ್ಸುತ್ತೆ. ಆದರೂ Congress ಅಭ್ಯರ್ಥಿ ನಾಮಪತ್ರ ವಾಪಸ್ ತೆಗೆದುಕೊಂಡಿದ್ರಿಂದ ಅಲ್ಲಿ ಎಲೆಕ್ಷನ್ BJP ಒನ್ ಸೈಡೆಡ್ ಆಗಿದೆ. ಅಲ್ಲಿ BJP ಪ್ರಮುಖ ವಿರೋಧಿಯನ್ನ ತನ್ನತ್ತ ಸೆಳೆದು ಪ್ರಜಾಪ್ರಭುತ್ವವನ್ನ ಪಲ್ಟಿ ಮಾಡಿದ್ರಿಂದ ಚುನಾವಣೆ ಗೆಲ್ಬಹುದೇನೋ, ಆದರೆ ಅದರಿಂದ ಭಾರತದ ಪ್ರಜಾಪ್ರಭುತ್ವ ಅಪಾಯಕ್ಕೆ ಸಿಲುಕಿದ್ದು ಈ ದೇಶದ ಪ್ರಜಾಸತ್ತೆಗೆ ತುಂಬಾ ಹಾನಿಯಾಗಿದೆ. ಸೂರತ್ ಮತ್ತು ಇಂದೋರ್ನಲ್ಲಿ ಏನು ನಡೆದಿದೆಯೋ ಅದು ಮುಂದೆ ಇಡೀ ದೇಶದಲ್ಲಿ ಟ್ರೆಂಡ್ ಆಗಿ ಬದಲಾಗಬಹುದು. ಲೋಕಸಭಾ ಚುನಾವಣೆಯಲ್ಲಿ ಇನ್ನೂ ಐದು ಹಂತಗಳ ಮತದಾನ ಬಾಕಿ ಇದೆ. ಅಷ್ಟರಲ್ಲಿ BJP ಬೇರೆ ಬೇರೆ ಕಡೆ ಇಂತಹದ್ದೇ ಆಟಗಳನ್ನು ಆಡ್ಬೋದು. ಒಬ್ಬರ ನಂತರ ಒಬ್ಬರನ್ನ ಸೆಳೀಬೋದು. BJP ತನ್ನ ಕೈ ಚಳಕವನ್ನ ತೋರಿಸ್ತಾನೆ ಇರ್ಬೋದು. ಈಗಾಗಲೇ ಅರುಣಾಚಲ ಪ್ರದೇಶದಲ್ಲಿ BJP ತನ್ನ ಕೈ ಚಳಕ ತೋರಿಸಿ ಆಗಿದೆ. ಅಲ್ಲಿನ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಹತ್ತು ಮಂದಿ BJP ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲಿನ ಲೋಕಸಭಾ ಚುನಾವಣೆಯಲ್ಲೂ ಇಂತಹದ್ದೇ ಆಟಗಳು ನಡೀಬಹುದು ಎಂಬ ಕಳವಳ ವ್ಯಕ್ತವಾಗಿದೆ. ಹೀಗೆ ಮುಂದುವರೆದರೆ ಪ್ರಜಾಪ್ರಭುತ್ವದ ಜೀವಾಳ ಆಗಿರುವ ಚುನಾವಣಾ ಸ್ಪರ್ಧೆಯೇ ನಡೆಯದಂತೆ ಮಾಡಿದರೆ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನದ ಆಶಯಗಳಿಗೆ ಏನರ್ಥ ಇದೆ ಹೇಳಿ? Congress ಅಭ್ಯರ್ಥಿಗಳನ್ನ ಹೆದರಿಸಿ ಬೆದರಿಸಿ ಆಮಿಷಗಳನ್ನ ತೋರಿಸಿ ಸೆಳೆಯಲಾಗ್ತಾ ಇದೆ ಎಂದು Congress ಆರೋಪ ಮಾಡ್ತಾ ಇದೆ. ಈ ಆರೋಪದಲ್ಲಿ ಸುಳ್ಳೇನು ಇದ್ದಂತಿಲ್ಲ. ಈ ದೇಶದಲ್ಲಿ ನಡೀತಾ ಇರುವ ಚುನಾವಣೆ ನ್ಯಾಯಸಮ್ಮತವಾಗಿ ನಡೀತಿಲ್ಲ ಅನ್ನೋದು ಎಂಥವನಿಗೂ ಅರ್ಥ ಆಗತ್ತೆ. Congress ಮುಕ್ತ ಭಾರತ ಅನ್ನೋದು BJP ಯ ಬಹಿರಂಗ ಘೋಷಣೆ. ಇದೀಗ ಅದನ್ನ ಕಾರ್ಯಗತಗೊಳಿಸಲು ಚುನಾವಣೆಯನ್ನೇ ಇಲ್ಲದಂತೆ ಮಾಡಲಾಗ್ತಿದೆಯೇನೋ ಎಂಬ ಸಂಶಯ ಬರ್ತಾ ಇದೆ. ಹೀಗಾದ್ರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ, ನಿರಂಕುಶ ದೇಶವಾಗಿ ಭಾರತ ಬದಲಾಗ್ಬೋದು, ಥೇಟ್ ಚೀನಾ ತರ. ಅಲ್ಲಿ ಒಂದು ದೇಶ ಒಂದೇ ಪಕ್ಷ.
ಮೋದಿಯವರಿಗೆ ಚೀನಾ ಮಾದರಿ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಯಾವುದೇ ಚುನಾವಣೆ ಇರಲಿ, ಪಂಚಾಯತ್ನಿಂದ ಹಿಡಿದು ಪಾರ್ಲಿಮೆಂಟ್ವರೆಗೆ ನಡೆಯುವ ಚುನಾವಣೆಯಲ್ಲಿ ಮತದಾರರಿಗೆ ಮತದಾನ ಮಾಡಿ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಲು ಅವಕಾಶ ಸಿಗುವುದಿಲ್ವೋ ಅಲ್ಲಿ ಪ್ರಜಾಪ್ರಭುತ್ವ ಜೀವಂತವಾಗಿ ಉಳಿದಿಲ್ಲ ಎಂದರ್ಥ. ಇವರ ಕುತಂತ್ರಗಳಿಗೆ ಸೂರತ್ ಜನರ ಮತದಾನದ ಹಕ್ಕು ನಿರಾಕರಣೆಯಾಗಿದೆ. ಅರುಣಾಚಲ ಪ್ರದೇಶದ ಹತ್ತು ಕ್ಷೇತ್ರಗಳ ಜನರಿಗೆ ಮತದಾನದ ಹಕ್ಕು ನಿರಾಕರಣೆಯಾಗಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಗೂ ಅಲ್ಲಿ ಧಕ್ಕೆಯಾಗಿದೆ. ಇದನ್ನ ತಡೆಯಬೇಕಾಗಿದ್ದ ಕೆಲಸವನ್ನ ಚುನಾವಣಾ ಆಯೋಗ ಮಾಡಬೇಕಾಗಿತ್ತು. ಅಲ್ಲಿ ನ್ಯಾಯಸಮ್ಮತ ಚುನಾವಣೆ ನಡೆಯುವಂತೆ ಆಯೋಗ ನೋಡಿಕೊಳ್ಬೇಕಾಗಿತ್ತು. ಆದರೆ ಚುನಾವಣಾ ಆಯೋಗ ಕೆಲಸ ಮಾಡೋದು ಕಂಡು ಬರ್ತಾ ಇಲ್ಲ. ಪ್ರಧಾನಿ ದ್ವೇಷ ಭಾಷಣ ಮಾಡಿದ್ರೂ ಸುಮ್ಮನಿರುವ ಆಯೋಗ ನ್ಯಾಯಸಮ್ಮತ ಚುನಾವಣೆ ನಡೆಸಿದೆ ಅಂತ ನಮಗನಿಸ್ತಾ ಇಲ್ಲ. ಕೋರ್ಟಿಗೂ ತೀರ್ಪು ಬರೆಯಲು ಸಮಯಾವಕಾಶ ಇದ್ದಂತಿಲ್ಲ. ಹೀಗಾಗಿ ಜನತಾ ನ್ಯಾಯಾಲಯವೇ ಈ ಬಗ್ಗೆ ತೀರ್ಪು ಬರೆಯಬೇಕಾಗಿದೆ. ಪ್ರಜಾಪ್ರಭುತ್ವಕ್ಕೆ ಅಪಾಯ ಒಡ್ಡಿರುವ ಜನರಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಜನರೇ ಪಾಠ ಕಲಿಸಬೇಕಾಗಿದೆ.